ನೋಡು ಭುವಿ, ಇದೆಯಾ ಸಾದಾ ಸೀರೆಗಳು ಚೆನ್ನಾಗವಾ? ಚೆನ್ನಾಗಿದೆ ಪೂರ್ಣಿ, ಆದರೆ ಇದು ಸಿ ಲೈಟ್ ಕಲರ್ ಆಯಿತು. ನಿನ್ನ ಬಣ್ಣಕ್ಕೆ ಡಾರ್ಕ್ ಆಗಿರುವ ಚೆಂದಾಗಿ ಕಾಣೋದು. ಯಾರು ಸೆಲೆಕ್ಷನ್ ಮಾಡಿದ್ದು? ಇವೆಲ್ಡುವೆ ನಾನೊಂದು, ನಮ್ಮ ಅತ್ತೆ ಒಂದು ಆರಿಸ್ದು. ಅದನ್ನು ನಿನ್ನ ಕೈಲಿರೋದು ನಾನು ಆರಿಸ್ಕೊಂಡೆ. ಡಾರ್ಕ್ ಬೇಕು, ಚೆನ್ನಾಗಿ ಕಾಣಿಸ್ತದೆ ಅಂತ್ಯಾ? ಇನ್ನು ಇನ್ನೊಂದು ಸತಿ ತಗೊಂಡಾಗ ಡಾರ್ಕ್ ಕಲರ್ ತಗೋತೀನಿ ಬಿಡು. ಹ್ಞೂ, ಇನ್ನೊಂದು ಈ ಲೈಟ್ ಕಲರ್ ನಾವು ತಗೊಬಿಟ್ರೆ ಈ ಕೆಲಸ ಮಾಡುವಾಗ ಉಟ್ಕೊಂಡು ಕೈ ಪೈ ಒರೆಸಿದ್ರೆ ಆ ಕರೆ ಹಂಗೆ ನಿಂತ್ಕೊಬಿಡ್ತದೆ. ಅದಕ್ಕೇನೆ ಡಾರ್ಕ್ ಕಲರ್ ಆದರೆ ಒಸಿ ವಾಸಿ. ಅದು ಅಲ್ಲದೆ ಸಾದಾ ಸೀರೆಗಳು ಮಂತವ್ ತಾನೇ ಉಟ್ಕೊಳಕ್ಕೆ ತಗೋತೀವಿ. ಆಗ ತಗೊಂಡಾಗ ಡಾರ್ಕ್ ಕಲರ್ ತಗೊಬಿಟ್ರೆ ಹೆಂಗಿರು ಕಲರ್ ಆಗಿದೆಯಾ ನೀನು, ಚೆಂದಾಗಿ ಒಪ್ತದೆ. ಅದೇ ಎಲ್ಲಾರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಲೈಟ್ ಕಲರ್ ತಗೋ, ಆವಾಗ ಚೆನ್ನಾಗೂ ಕಾಣಿಸ್ತದೆ. ಅಯ್ಯ, ಇಲ್ಲಿ ನೋಡು, ಇದೆಯಾ ಫ್ಯಾಕ್ಟ್ರಿ ಪೂಜೆಗೆ ಅಂತ ತಗೊಂಡಿವ್ನಿ ರೇಷ್ಮೆ ಸೀರೆ. ಓ, ಇದು ಭಾಳ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು, ಬಾರ್ಡ್ರು, ಬುಟ್ಟ ಎಲ್ಲ ಗ್ರ್ಯಾಂಡ್ ಆಗದೆ. ಸೆರ್ಗು ಸೆರ್ಗು ಹ್ಞೂ ಹ್ಞೂ ಸೆರ್ಗು ಚೆನ್ನಾಗದೆ. ಹ್ಞೂ, ಇದು ಚೆನ್ನಾಗೈತೆ. ಎಷ್ಟು ಕೊಟ್ಟೆ ಪೂರ್ಣಿ ಇದಕ್ಕೆ? ಅಯ್ಯೋ, ಅದು ನಾನೆಲ್ಲಿ ತಕೊಂಡೆ, ಮೆತ್ತಗೆ ಮಾತಾಡು, ನಮ್ಮ ಅತ್ತೆ ಕೇಳಿಸ್ಕೊಂಡಳು. ಈ ಸೀರೆ ನಮ್ಮವ್ವ ಕೊಡಿಸಿದ್ದು, ಆದರೆ ನಾನೇ ತಕೊಂಡೆ ಅಂತ ಹೇಳ್ತಾ ಇವನಿ ಅಷ್ಟೇ. ನಮ್ಮವ್ವ ಫ್ಯಾಕ್ಟ್ರಿ ಪೂಜೆಯಲ್ಲಿ ಹಳೆ ಸೀರೆ ಉಟ್ಕೋಬೇಡ, ನಿನ್ನ ಗಂಡನ ಹತ್ರ ಈ ಕಾಸಿಲ್ಲ ಕೊಡ್ಸಕ್ಕಿಲ್ಲ ಅಂತೇಳಿ ಅವಳೆಯ ರೇಷ್ಮೆ ಸೀರೆ ಕೊಡ್ಸವಳೆ. ಅದೇ ಪುಟ್ಟಮ್ಮ ಸೀರೆ ಮಾಡ್ತಾಳಲ್ಲ ರೇಷ್ಮೆ ಸೀರೆ, ಅವಳ ಹತ್ರ ತೆಗೆದುಕೊಟ್ಲು. ಅವಳು ಕಟ್ಕೊಂಡು ಹೋಯ್ತಾಳಂತೆ ಅವ್ವ. ಓಯ್, ಹನ್ನೆರಡು ಸಾವಿರ ರೂಪಾಯಿ ಪುಣಿ ಭುವಿ ಇದು. ಹಾಂ, ಹನ್ನೆರಡು ಸಾವಿರ ರೂಪಾಯ? ಅಯ್ಯಪ್ಪ, ಯಾಕೆ ಇಷ್ಟೊಂದು ಬೆಲೆದು? ಸುಮ್ಮನೆ ಬಟ್ಟೆಗೆ ಎಷ್ಟೊಂದು ದುಡ್ಡು ಹಾಕಿದ್ಯಾ ಪೂರ್ಣಿ ನೀನು? ಅಯ್ಯೋ ಸುಮ್ಕಿರು, ಈ ನಾವು ಚೆನ್ನಾಗಿರುವಾಗ ಉಟ್ಕೊಂಡು ಓಡಾಡಬೇಕು, ವಯಸ್ಸಾದ್ಮೇಲೆ ಏನು ಮಾಡಿ? ಅದು ಅಲ್ಲದೆಯಾ, ಇದೇ ನಾನು ತಗೊಂಡಿದ್ದಲ್ವಲ್ಲ ಅವ್ವ ಕೊಡಿಸಿದ್ದು, ಅದು ಫ್ಯಾಕ್ಟ್ರಿ ಪೂಜೆಗೆ ಅಂತೇಳಿ. ಫ್ಯಾಕ್ಟ್ರಿ ಶುರು ಆದ್ಮೇಕೆ ಲಾಭ ಗಿಭ ಆದರೆ ಆಮೇಲೆ ಚೆನ್ನಾಗಿ ತಗೋತೀನಿ. ಅಲ್ಲ ಭುವಿ, ಇದೇ ನಿಂಗಂತಿ? ನೀನು ನೋಡೋ ಪ್ಯಾಟೆ ಇರೋಳು, ನಿಮ್ಮಂಥವ್ರಿಗೆ ಪ್ಯಾಟೆ ಮೇಲೆ ಇರೋರಿಗೆ ಬಟ್ಟೆ ಹುಚ್ಚು ಜಾಸ್ತಿ. ಬಣ್ಣ ಬಣ್ಣದ ಬಟ್ಟೆ, ಹೊಸ ಹೊಸ ಬಟ್ಟೆಗಳು, ಫ್ಯಾಷನ್ನು, ಅದೆಂಥದ್ದು ಬ್ರ್ಯಾಂಡು, ಇವೆಲ್ಲ ನೀವು ತಾನೇ ಜಾಸ್ತಿ ನೋಡಿ ಪ್ಯಾಟೆಯವ್ರು ಹಾಕೊಳ್ಳೋದು. ನೀನು ನೋಡೋರು ನನಗೆ ಹೇಳ್ತಿದ್ಯಾ ಬಟ್ಟೆಗೆ ಎಷ್ಟು ದುಡ್ಡು ಹಾಕ್ತಿಂತೀಯ, ಆಗ ನೀನು ಬಟ್ಟೆ ಗಿಟ್ಟೆ ತಗೊಳಕ್ಕಿಲ್ವೇ? ಅಯ್ಯೋ ಪೂರ್ಣಿ, ಅದೆಲ್ಲ ಆಗಿತ್ತು, ಈಗ ಅವಕ್ಕೆಲ್ಲ ದುಡ್ಡು ಹಾಕೋದು ಬಿಟ್ಬಿಟ್ಟಿನಿ. ಏನಿದ್ರು ಇರೋದ್ರಲ್ಲಯ್ಯ, ಏನಾರ ಬೇಕೇ ಬೇಕು ಅಂದಾಗ ಯಾವುದೋ ಒಂದು ಸುಮಾರಾಗಿರೋ ತಗೋತೀನಿ. ಇಷ್ಟೊಂದು ಬೆಲೆ ಕೊಟ್ಟು ನಾನು ತಗೊಳಕ್ಕೆ ಇಲ್ಲ. ಆದರೂ ಈ ಸೀರೆ ಭಾಳ ಚೆನ್ನಾಗದೆ, ನಿಂಗೆ ಒಪ್ತದೆ, ಅವ್ವ ಕೊಡ್ಸಿದಲ್ವಾ, ಮಡಿಕೋ. ಹೌದು, ಜೋರಾಗಿ ಹೇಳ್ಬೇಡ ಅಂದೆ, ನಿಮ್ಮ ಅತ್ತೆ ಕೇಳಿಸ್ಕೊತಾರ? ಅವ್ರಿಗೆ ಗೊತ್ತಿಲ್ವೇ ತಗೊಂಡಿರೋದು? ಅಯ್ಯೋ ಭುವಿ, ನಿಂಗೇನು ಗೊತ್ತು, ನೀನಾಗೋದು ಕೇಳಿದೆ. ಕಂಡೋರು ಯಾರೂ ಹಿಂಗೆ ಹೇಳಕ್ಕಿಲ್ಲ. ನಮ್ಮ ಅತ್ತೆಗೆ ನಾನೇನಾರು ತಗೊಂಡ್ರೆ ಹೊಟ್ಟೆ ಉರಿ, ಮಗಳಿಗೂ ಕೊಡಿಸ್ಬೇಕು, ಮಗಳಿಗೇನು ಗತಿ ಇಲ್ಲ ಅನ್ನಂಗೆ ಆಡೋದು. ಅದಕ್ಕೆಯ ಅವ್ರ ಎದುರುಗಡೆ ಇಲ್ಲೋಡು ಇವೆರಡು ಸಾದ ಸೀರೆ ತಕೊಂಡು ಅವರು ಅಂಥದ್ದೇ ತಕೊಂಡ್ರು. ನಮ್ಮವ್ವ ಫ್ಯಾಕ್ಟ್ರಿ ಪೂಜೆ ಅಲ್ವಾ ಅಂತೇಳಿ ರೇಷ್ಮೆ ಸೀರೆ ತಕಟ್ಟೋಳೆ. ಅದನ್ನ ಈಗಲೇ ತೋರ್ಸಲ್ಲ, ಬ್ಲೌಸ್ ಹೊಸದ್ ಮೇಲೆ ಬೇಕಾದ್ರೆ ತೋರಿಸ್ತೀನಿ. ಬ್ಲೌಸ್ ಹೊಸಕ್ಕೆ ಮುಂಚೆ ಏನಾರು ತೋರಿಸ್ತೆ ಅಂದರೆ ನನ್ನ ಮಗಳು ಬಾಣ್ತನ ಮುಗಿಸ್ಕೊಂಡು ಹೋಗುವಾಗ ಇದನ್ನೇ ಕೊಟ್ಟು ಕಳಿಸು, ಆಮೇಲೆ ನೀನು ತಗೊಳ್ಳೋ ಅಂತ ಏನ್ಬಿಡ್ತಾಳೆ ಅತ್ತೋಳ ಮತ್ತೆ. ಓ ಹ್ಞೂ, ನೀನೇನು ಅನ್ಕೊಂಡೆ, ಹಳೆ ಪದ್ಮಕ್ಕ ಅನ್ಕಂಡ? ಇವಾಗ ಅತ್ತೆ ವರ್ಷೆ ಪದ್ಮಕ್ಕಂದು ಶುರುವಾಗದೆ. ನಿನಗೆ ಹೆಂಗೋ ಪುಣ್ಯಕ್ಕೆ ಅತ್ತೆ ಇಲ್ಲ, ನೀನೇ ಪುಣ್ಯವಂತೆ. ನಾನು ಅದಕ್ಕೆ ಏನಾದ್ರು ನನಗೂ ನನ್ನ ಮಗ್ಳಿಗೆ ತಗೊಂಡ್ರೆ ನಮ್ಮ ಅವ್ವ ಕೊಡ್ಸಿದ್ದು ಅಂತ ಹೇಳಿ ತಂದು ಒಳಗಡೆ ಮಡಿಕೋತೀನಿ. ಇಲ್ಲಾಂದರೆ ಅವ್ರಿಗೂ ಅವ್ರ ಮೊಮ್ಮಗಳಿಗೂ ಅವ್ರ ಮಗಳಿಗೂ ಸರಿ ಹೋಗಂಗೆ ಮಾಡ್ತಾರೆ. ಅದಕ್ಕೆ ನಾನು ಈ ರೇಷ್ಮೆ ಸೀರೆ ಇನ್ನೂ ತೋರಿಸಿಲ್ಲ, ನಿನಗೆ ತೋರಿಸಿದ್ದು. ಅವ್ವ ಕೊಟ್ಟು ಕಳಿಸಿದ್ಲು, ಮೆಲ್ಲಿಗೆ ಪುಟ್ಟಿ ಬ್ಯಾಗಲ್ಲಿ ಇಕ್ಕ ಬಂದು ಇಲ್ಲಿ ಇಕ್ಕಿವ್ನಿ, ಹಂಗೆ ತಗೊಂಡು ಹೊಲ್ಸ್ಬಿಟ್ಟು ನಮ್ಮ ಅವ್ವನೇ ಹೊಲ್ಸ್ಕೊಟ್ಲು ಅಂತ ಹೇಳ್ತೀನಿ. ಪೂಜೆ ದಿವಸ ಆಯ್ಕತೀನಿ.
ಅಲ್ಲ ಅದ್ಯಾಕೆ ಮಗಳು ಕೊಡ್ಸಲ್ವೇ? ನೀನು ಹಾಕೊಂಡು ಯಾಕೆ ಹೊಟ್ಟೆವ್ರಿ ಮಾಡ್ಕೋಬೇಕು? ಇದೊಳ್ಳೆ ಚೆನ್ನಾಯ್ತು ಪೂವಿ. ಅಲ್ಲ ಮಗಳಿಗೆ ಎಷ್ಟು ಅಂತ ಕೊಡ್ಸೋಣ? ನಾವು ತಗೊಂಡಾಗೆಲ್ಲ ಮಗಳು ಕೊಡ್ಸೋಕ್ಕಾಗತ್ತೆ, ಅವ್ರ ಗಂಡನ ಮೇಲೆ ಕೊಡ್ಸೋಕ್ಕಿಲ್ವೇ? ಏನೋ ಗೌರಿಗೋ ಯುಗಾದಿಗೋ ಎರಡು ಕಿತ ಕೊಡ್ಬೋದಪ್ಪ, ನಾವು ತಗೊಂಡಾಗೆಲ್ಲ ಕೊಡು ಅಂದರೆ ಅದಕ್ಕೆ ಹಿಂಗೆ ಮಾಡೋದು. ಅದು ಅಲ್ಲದೆಯಾ ಒಂದೇ ಥರದವೇ ಬೇಕಂತೆ, ಎಷ್ಟು ಸಾವಿರ ರೂಪಾಯಾರ ಆಗಲಿ ಎಷ್ಟು ರೂಪಾಯಾರ ಆಗಲಿ, ಅದಕ್ಕೆ ಯಾಕೆ ಬೇಕು ಹಿಂಗೆ ಮಾಡೋದು? ಅದು ಅಲ್ಲದೆ ಈಗ ಮೊಮ್ಮಗಳು ಹುಟ್ಟಿದ ಮೇಲಂತೂ ಮಗಳ ಮೇಲೆ ಭಾಳ ಪ್ರೀತಿ ಆಗ್ಬಿಟ್ಟದೆ, ಗಂಡ ಆಯ್ತದೆ ಅಂದ್ಕೊಂಡಿರೋ ಆಗಿಲ್ವಲ್ಲ, ಅದಕ್ಕೆ ಈ ಅಮ್ಮಂಗೆ ಸಂಕಟ. ಮಾವಯ್ಯ ಇನ್ನು ನಮ್ಮನೆಯವರು ಇದು ಯಾವುದಕ್ಕೂ ತಲೆನೇ ಹಾಕಕ್ಕಿಲ್ಲ. ನಾನು ಒಂದು ಹೆಣ್ಣು ಹುಡುಗಿ ಅದೇ, ಎಷ್ಟು ಅಂತ ಇವ್ರಿಗೆ ಕೊಟ್ಕೊಂಡು ಕುತ್ಕೊಳ್ಳೋದು? ನೀನು ಹೇಳೋದು ನಿಜ, ಹಂಗಂತ ಸುಮ್ಕೆ ಬಟ್ಟೆ ಮೇಲೆ ಯಾಕೆ ಸುರಿತ್ಯಾ? ಏನಾರು ಒಡವೆ ಗಿಡವೆನಾರ ಮಾಡಿಸಿಕ್ಕೋ. ಅಯ್ಯೋ ಭುವಿ ಮಾಡಿಸ್ತೀವಿ ಒಸಿ, ಈಗ ಫ್ಯಾಕ್ಟ್ರಿ ಸು ಕೆಲಸ ಶುರುವಾಗಿಲ್ಲ, ಶುರುವಾದ ತಕ್ಷಣ ಅವಳಿಗೆ ಎಲ್ಲ ಒಡವೆ ಮಾಡಿಸಿಕ್ತೀನಿ. ಅದನ್ನು ತೋರ್ಸಲ್ಲ. ಆಮೇಲೆ ಈಗ ಇಷ್ಟು ದಿವಸ ನನ್ನ ಮಗಳು ಒಬ್ಬಳೇ ಇದ್ಲು, ಈಗ ಮೊಮ್ಮಗಳು ಹುಟ್ಟೋಳಲ್ಲ, ಆಮೇಲೆ ಮೊಮ್ಮಗಳಿಗೆ ಅಂತ ಅನ್ನೋಕ್ಕೂ ಹೆಸರ ನಮ್ಮ ಅತ್ತೆ. ಅವರಪ್ಪ ಏನು ಕಡಿಮೆ ಮಾಡಿಲ್ಲ, ಎಲ್ಲ ಚೆನ್ನಾಗೇ ಮಾಡ್ದೋ. ನಂಗೂ ನಮ್ಮ ಅತ್ತೆಗೆ ನಾನು ಕೊಡಬೇಕು ನಾನು ಕೊಡಬೇಕು ಅನ್ನೋದೇ. ಅಲ್ಲೇನು ಅತ್ತೆ ಕಟ್ವಾ, ಮಾವನ ಕಟ್ವಾ, ನಾದಿನಿ ಮೈದಿನ ಕಟ್ವಾ, ಎಲ್ಲ ಇವಳ್ದೆ. ಹಂಗೂ ನಮ್ಮ ಅತ್ತೆಗೆ ಅವಳು ಎಲ್ಲ ಒರೆಸ್ಬೇಕು ಅನ್ನೋದೇ ಚಿಂತೆ. ಅಲ್ಲ ನೀನೇ ಹೇಳು, ನಮ್ಮ ಅವ್ವಂಗು ತಾನೇ ಇನ್ಯಾರೋ, ನಾನೊಬ್ಬಳೇ ಇರೋ ಮಗಳು, ನನಗೆಲ್ಲ ಮಾಡಿದ್ರೆ ಅದನ್ನು ತಗೊಂಡು ಇವ್ರ ಮಗಳು ಕೊಡು ಅಂದರೆ ನಾವೇನು ಮಾಡೋಣ? ಅದಕ್ಕೇನೆ ಸರಿ ಸರಿ ಬಾ, ಬಿಸಿಲು ಕುಕ್ತು ಬೇಗ ಬೇಗ ಒಗ್ಗರಣೆಗೆ ಹಾಕ್ಕೊಟ್ಬಿಟ್ಟು ಊಟಕ್ಕೆ ಕೊಡ್ತೀನಿ. ಹಾಗೆ ಪುಟ್ಟಿ ಕರ್ಕೊಬರೋಕ್ಕೆ ನಾನು ಸ್ಕೂಲ್ಗೆ ಹೋಗ್ತೀನಿ, ನೀನು ಮಂತಕ್ಕೆ ಹೋಗುವಂತೆ. ನಾವಿಬ್ಬರು ಏನು ಮಾತಾಡ್ತೀವಿ ಅಂತ ಆಮೇಲೆ ಬೇಕಾದ್ರೆ ನಮ್ಮ ಅತ್ತೆ ಬಂದು ಕೇಳಿಸ್ಕೊಂಡಾಳು ಕೇಳಿಸ್ಕೊಂಡಾಳು. ಓ ಹಂಗ, ಸರಿ ಹಂಗಾರೆ ಈ ಸೀರೆಗಳನ್ನೆಲ್ಲ ಎತ್ತಿಕ್ಬಿಡು, ಆಮೇಲೆ ಸುಮ್ಮನೆ ನಾನು ಬಂದು ನೋಡಿ ಆಮೇಲೆ ನಿಮ್ಮ ಮಧ್ಯೆ ಯಾಕೆ? ಅದು ಅಲ್ಲದೆಯಾ ನಾನು ಇವತ್ತು ಬಂದು ನಾಳೆ ಹೊರ್ಟೋಗಳು, ನೀವು ಆಮೇಲೆ ನೋಡು ಅವಳಿಗೆ ತೋರಿಸಿದ್ಲು ಅಂತ ಒಂದು ಮಾತು ಬರಬಾರ್ದು. ಆದರೂ ಸೀರೆಗಳು ಚೆನ್ನಾಗದೆ, ಇನ್ನೊಂದು ಕಿತ್ತ ತಗೊಳ್ಳುವಾಗ ನಾನು ಹೇಳ್ದಂಗೆ ಸ್ವಲ್ಪ ಡಾರ್ಕ್ ಕಲರ್ ಅವು ತಗೋ ಸಾದಾ ಸೀರೆಗಳು, ಅವು ಗಲೀಜಾರು ಗೊತ್ತಾಗಿಲ್ಲ. ರೇಷ್ಮೆ ಸೀರೆಗೆ ಒಳ್ಳೆ ಬ್ಲೌಸ್ ಇಕ್ಕಿ ಡಿಸೈನ್ ಇಕ್ಕಿ ಬ್ಲೌಸ್ ಹೊಲ್ಸು. ಹ್ಞೂ ಹ್ಞೂ ಮೊಬೈಲಲ್ಲಿ ಹುಡುಕ್ತಾ ಇವ್ನಿ, ಸಿಕ್ಕಿದ್ರೆ ಅದನ್ನೇ ತೋರಿಸ್ಬಿಟ್ಟು ಮಾಡಿಸ್ಕೊತೀನಿ. ಅಯ್ಯೋ ಆಳೋದು ನಾವೊಂದು ತೋರಿಸಿದ್ರೆ ಯಾವೊಂದು ಮಾಡ್ತೇವೆ ಹಳ್ಳಿನಾಗೆ, ಪ್ಯಾಟಲ್ಲಿ ಹೊಲ್ಸುರೆ ನಾವು ಹೇಳ್ದಂಗೆ ಹೊಲ್ಸೋದು. ಟೌನ್ಗಾರ ಹೋಗಿರೋ ಚಂದಾಕಿರೋದು, ಈಗೆಲ್ಲಿ ಟೈಮ್ ಇಲ್ವಲ್ಲ. ಹೌದು ನೀನೆಲ್ಲಿ ಹೊಲ್ಸ್ತಿ? ಪ್ಯಾಟಲ್ಲಿ ಬ್ಲೌಸ್ಗೆಲ್ಲ ತುಂಬ ಬೆಲೆಯೋ? ಅಯ್ಯೋ ಅದ್ರ ಕತೆ ಯಾಕೆ ಕೇಳ್ತೀಯ ಪೂರ್ಣಿ, ನಾವು ಹೆಂಗೆ ಹೊಲಿಸ್ತೀವೋ ಹಂಗೆ ಇನ್ನೂರೈವತ್ತು ರೂಪಾಯಿಂದ ಹಿಡಿದು ಇಪ್ಪತ್ತೈದು ಸಾವಿರ ರೂಪಾಯಿ ಗಂಟ ಹೊಲ್ಸ್ಕೊತಾರೆ. ಅಂದರೆ ಸಾದಾ ಸೀರೆ, ಲೈನಿಂಗ್ ಬಟ್ಟೆ ಹಾಕೋದು, ಸಾದಾ ಬ್ಲೌಸ್ ಹೊಲಿಯೋದು, ವರ್ಕುಗಳಂತುವೆ ಕಂಪ್ಯೂಟ್ರ್ ವರ್ಕು, ಅದೇನೋ ಮಿಷಿನ್ ವರ್ಕು, ಹ್ಯಾಂಡ್ ವರ್ಕು ಅಂತ. ಅದರಲ್ಲಿ ಹ್ಯಾಂಡ್ ವರ್ಕ್ ಮಾಡಿಸ್ತಾರೋ ಸಿಕ್ಕಾಪಟ್ಟೆ ಬೆಲೆ ಅವಕ್ಕೆಯ, ಅಂದರೆ ಅಷ್ಟೇ ಚೆನ್ನಾಗಿರ್ತವೆ. ಒಟ್ಟಿನಲ್ಲಿ ಕಾಸಿದ್ದಂಗೆ ಕಡಲೆ, ನಾವು ಹೆಂಗೆ ಕೊಡ್ತೀವೋ ಹಂಗೆ ಬೆಲೆ ಕಟ್ಟಬೇಕು ಅಷ್ಟೇ. ಓಹೋಹೋ ನೋಡಿದ್ದೀನಿ ಬಿಡವ, ಈ ಮೊಬೈಲ್ನಾಗೆ ತರಾವರಿ ಹಾಯ್ಕೊಂಡು ಓಡಾಡ್ತಾರೆ. ಯಪ್ಪ ಯಪ್ಪ ಅವೆಲ್ಲ ಹೊಲಿಯೋಕಾಯ್ತವ ಅನ್ಸ್ತ ಹಂಗೆ ಹೊಲಿತಾರೆ. ದಿಸಕ್ಕೊಂದು ಹೊಸ ಡಿಸೈನು, ದಿಸಕ್ಕೊಂದು ಹೊಸ ಸೀರೆ. ಹ್ಞೂ ಈಗೆಲ್ಲ ಕಾಸಿನ ಮ್ಯಾಗೆ ಪ್ರಪಂಚ. ಯಾರು ಬಡವರು ಯಾರು ಸಾವ್ಕಾರರು, ಕಾಸಿದ್ರೆ ಅವರೇ ಯಜಮಾನ್ರು. ನಾನು ಅದಕ್ಕೇನೆ ನಮ್ಮತ್ತೆ ನಂಬ್ಕೊಂಡು ಕುತ್ಕೊಂಡ್ರೆ ಹಿಂಗೆ ತಳ್ಳಿಸ್ಬಿಡ್ತಾರೆ ನಮ್ಮನ್ನ ಅಂತೇಳಿ ಫ್ಯಾಕ್ಟ್ರಿ ಚೆನ್ನಾಗೇ ನಡೀತಿತ್ತು. ಆದರೆ ದೊಡ್ಡದು ಮಾಡಬೇಕು ಅಂತೇಳಿ ಎಲ್ಲ ಇಷ್ಟೆಲ್ಲ ಓಡಾಡಿ ಮಾಡಿದ್ದಕ್ಕೆ ಈಗ ನೋಡವ ಆಯಿತು. ಇನ್ನು ಮುಂದಕ್ಕೆ ಚೆನ್ನಾಗಿ ಕೆಲಸ ಬಂದುಬಿಟ್ರೆ ನಮಗಷ್ಟೇ ಸಾಕು. ಸರಿ ಸರಿ ಬಾ ಪೂರ್ಣಿ, ಗೊತ್ತಾಯ್ತು. ಆಮೇಲೆ ಅವ್ವ ಇಲ್ಲಿಗೆ ಹುಡುಕ ಬಂದ್ಬಿಡ್ತಾಳೆ.
ಉಸ್ಸಪ್ಪ, ನೀನು ಏನು ದುಡ್ಡು ಕೊಟ್ಟಿದ್ಯೋ ಬಿಟ್ಟಿದ್ಯೋ, ಈ ಬಾತ್ರೂಮ್ಗಂತುವೆ ನೀನು ಕೊಟ್ಟಿರೋ ದುಡ್ಡೆಲ್ಲ ಆಯ್ತದೆ ಬಿಡ್ಲ. ಏನು ಚೆನ್ನಾಗದೆ, ಏನು ಕತೆ. ನಮ್ಮೂರ್ನಾಗ ಮನೆ ಕಟ್ಸ್ತಿದ್ದೀನಲ್ಲ, ಅದೆಷ್ಟಾನ ಖರ್ಚಾಗಲಿ ಮಗನೇ, ಬಾತ್ರೂಮ್ ಮಾತ್ರ ಹಿಂಗೆ ಕಟ್ಟಿಸ್ತೀನಿ. ಏನೇ ಹೇಳು, ಈ ಸಿಟಿಯವರು ಜನನ ಸೆಳ್ಕೊಳಕ್ಕೆ ಏನೇನು ಗಿಮಿಕ್ಗಳು ಮಾಡ್ತಾರೋ ಏನು ಕತೆ. ಆ ಬಾತ್ರೂಮ್ನಾಗ ಹೋಗಿ ಕುತ್ಕೊಂಡೆ ಅಂದರೆ ಆಹಾ, ಎದ್ದು ಬರೋಕ್ಕೆ ಮನಸ್ಸೇ ಆಗಕ್ಕಿಲ್ಲ, ಹಂಗದೆ ಪಳ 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 ಅಂತದೆ, ಘಮ ಘಮ ಅಂತದೆ. ಅಯ್ಯೋ ರಾಮ, ಹೋಗತ್ತೆಗೆ. ಅಲ್ಲ, ಈ ಇಷ್ಟು ರೂಮಿಗೆ ಹಿಂಗದಲ್ಲ, ಆ ದುಬೈನಾಗ ಅದೆಂಥದ್ದು ಬುರ್ಜ್ ಖಲೀಫಾ ಅಂತಾರೆ, ಅದ್ರನಾಗೆ ಅದೆಷ್ಟೋ ಲಕ್ಷಾಂತರ ರೂಪಾಯಿ ಅಂತೆ ಒಂದು ದಿವಸ ಉಳ್ಕೊಳಕ್ಕೆ. ಇನ್ನು ಅದ್ರನಾಗ ಹೆಂಗಿರ್ಬೇಕಲ್ಲ ಮುರಳಿ. ಹಾಂ, ಜನ ಹೆಂಗೆ ಬಾತ್ರೂಮ್ಗೆ ಎಷ್ಟೊಂದು ದುಡ್ಡು ಖರ್ಚು ಮಾಡ್ಬಿಟ್ಟವ್ರಲ್ಲ. ಹಾಂ, ಇರಲಿ ಬಿಡು. ಅರ್ವೆ ಭಲೇ ಚೆನ್ನಾಗದೆ. ಏನು ಮಳೆ ಒಯ್ದಂಗೆ ನೀರು ಹೋಯ್ತದೆ, ಬಳೋ ಅಂತ ಯಾವಾಗಲೂ ನೀರು ಸುರಿತದೆ. ಸೋಪ್ ಬೇಕಾ, ಸ್ಯಾಮ್ ಬೇಕಾ, ಅಲ್ಲುಜ್ಜಕ್ಕೆ ಎಲ್ಲ ತಿಗಾವ್ಸ್ಕೊಳಕ್ಕೆ ಎಲ್ಲ ಇಕ್ಬಿಟ್ಟಿರ್ತಾರಲ್ಲ ಯಪ್ಪ. ಇದೇನಲ್ಲ ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಣು ಗಂಡಂಗೆ ನಾನೊಬ್ಬನೇ ಬಡಬಡ ಅಂತ ಬಡ್ಕತ್ತಾ ಇದ್ರಿ ಗಂಡ್ಸಂತ ಮುಂಡೆ ಹಂಗೆ. ನೀನು ನೋಡೋರು ಮಕ್ಕಳೇ ಮನೆ ಕಂಡಿದ್ಯಲ್ಲ ಯಾಕ್ಲಾ? ಅಯ್ಯೋ ಸುಮ್ಕಿರು ಸತೀಶಣ್ಣ. ಅಯ್ಯೋ ಇದೊಳ್ಳೆ ಚಂದ ಆಯ್ತಲ್ಲ ಮುರಳಿ ಅಣ್ಣ, ಇಷ್ಟು ಚಂದಾಗಿರೋ ರೂಮ್ ಮಾಡ್ಕೊಟ್ಟಿದ್ಯಾ. ಅಯ್ಯೋ ನನ್ನ ಅಪ್ರಂಜಿ, ಅವತ್ತು ರಾತ್ರಿ ನಾಯಿಗೆ ನಮ್ಗೆ ರೂಮ್ ಸಿಗ್ದಿರ ಒಳ್ಳೆ ಕೆಲಸ ಆಯಿತು. ಇಲ್ಲಾಂದ್ರೆ ಮಾಮೂಲಿ ಯಾವಾಗಲೂ ಬಂದು ಎಂತೆಂಥದೋ ರೂಮ್ ಮಾಡ್ತಿದ್ದು, ಹಂಗೆ ಹೋಗ್ಬಿಡ್ತಿದ್ದು. ಆದರೆ ಅವತ್ತು ರೂಮ್ ಸಿಗದೆ ಇದ್ದಕ್ಕೆ ನೋಡು ಎಷ್ಟು ಚೆಂದಾಗಿರೋ ರೂಮ್ ಬಂದಿದ್ದೀವಿ. ಆಹಾ, ಒಳ್ಳೆ five star five star hotel. ಈಗ ಬುಡಪ್ಪ ಸುಮ್ಕೆ. ಯಾಕ್ಲಾ ಓ ಜಾಸ್ತಿ ದುಡ್ಡು ಖರ್ಚಾಯ್ತದೆ ಅಂತ ಹೊಟ್ಟೆ ಇದೆಯಾ? ಬಿಡ್ಲಾ, ಜೀವನದಾಗೆ ಇದೆಲ್ಲ ಒಂದೊಂದು ಕಿತ ಅನ್ಭವಿಸ್ಬೇಕು. ಹೆಂಗದ್ ನೋಡ್ಲ ಫೈವ್ ಸ್ಟಾರ್ ಹೋಟ್ಲಿದ್ದಂಗೆ. ಟಿ ವಿ ಅದೇ, ಎ ಸಿ ಅದೇ, ಸೋಫಾ ಅದೇ, ಬಾಲ್ಕನಿ ಅದೇ, ಅಚ್ಚುಕಟ್ಟಾಗಿರೋ ಬಾತ್ರೂಮ್ ಅದೇ, ಬೆಡ್ ನೋಡ್ಲ, ಬೆಡ್ಡು ಮನಿಕೊಂಡು ಹಂಗೆ ಒಳಿಕೋಯ್ತದೆ. ಫೋನ್ ಬೇರೆ ಇಕ್ಕೋರಲ್ಲೋ, ನಿಂಗೇನಾರು ಬೇಕಾದ್ರೆ ಫೋನ್ ಮಾಡಿದ ತಕ್ಷಣ ತಂದೆ ಮಡಗ್ಬಿಡ್ತಾರೆ. ಸತೀಶನ ಸುಮ್ಕಿರು, ಈಗ ನನಗೇನು ಮಾತಾಡೋಕ್ಕೂ ಮನಸ್ಸಿಲ್ಲ ಕಣ, ಕಾಲು ಬೇರೆ ಸಖತ್ ನೋಯ್ತವೆ. ಹ್ಞೂ ಸರಿ, ಈಗ ನಿನಗೆ ನನ್ನ ಕೂಟೆ ತಮಾಷೆ ಮಾತಾಡೋಕ್ಕೆ ಮನಸ್ಸಿಲ್ಲ, ಆದರೆ ನನಗೆ ನಿನ್ನ ಕೂಟೆ ಒಸಿ ಸೀರಿಯಸ್ ಆಗಿ ಮಾತಾಡೋಕ್ಕೆ ಮನ್ಸದೆ. ಮಾತಾಡೋನು? ಮಾತಾಡು, ಯಾರು ಬೇಡ ಅಂದರು? ಹಂಗೆ ಬಾ ದಾರಿಗೆ. ನೋಡು, ಅವತ್ತ ನಮಗೆ ಹೆಂಗೆ ಯಾವ್ದಾರ ಕಮ್ಮಿ ರೇಟ್ನಾಗ ರೂಮ್ ಸಿಗಲಿ ಅಂತ ಹುಡುಕ್ತವ್ರು ಸಿಗ್ತೀರಾ, ಇಂಥ ಒಳ್ಳೆ ರೂಮ್ ಸಿಕ್ತೋ. ಈಗ ನಿನ್ನ ಜೀವನ ಹಂಗೆ ಅನ್ಕೋ. ಅಂದರೆ ಏನದು ಅರ್ಥ ಹಂಗೆ ಹೇಳು ಸತೀಶಣ್ಣ. ಇನ್ನೇನು ಅರ್ಥ ಆಗಬೇಕು? ಈಗ ನನಗೂ ಸಾಕಾಗೋದೆ. ನಾವು ಬೆಂಗಳೂರಿಗೆ ಬಂದು ಎರಡು ತುಂಬ ಮೂರು ದಿವಸ ಆಯಿತು. ಮೂರು ದಿವಸದಿಂದ ನಾವು ಹುಡುಕ್ದೇ ಇರೋ ಜಾಗ ಇಲ್ಲ, ತಿರುಗದೇ ಇರೋ ಬೀದಿ ಇಲ್ಲ. ನೆಂಟರು ನಿನ್ನೆಂಟ್ರು ಊರಿಂದ ಸುಳ್ಳು ಹೇಳಿ ಇಲ್ಲಿಗೆ ಬಂದವಳೆ. ಇಲ್ಲಿಗೆ ಬಂದವಳೋ ಇಲ್ಲ ಅವ್ರ ಅವ್ವನ ಹತ್ರ ಸೀಮಂತ ಅಂತ ಸುಳ್ಳು ಹೇಳ್ಕೊಂಡು ಇನ್ನೇನೋ ದಬಾಕ್ತೀನಿ ಅಂತ ಬಂದಿರಂಗೆ ಬೆಂಗಳೂರು ಅಂತಲೂ ಸುಳ್ಳು ಹೇಳಿ ಬಂದವಳೋ ಏನು ಕತ್ಯೋ. ಈ ಊರಾಗೆ ಬಂದವಳೋ ಬೇರೆ ಊರಿಗೆ ಹೋಗೋಳು, ಮೊದಲೇ ಸುಳ್ಳು ಮೇಲೆ ಸುಳ್ಳು ಜೋಡಿಸ್ಬಿಟ್ಟು ಬಂದವಳೆ ಅಂತಾರಲ್ಲಿ ಬೆಂಗಳೂರಲ್ಲೇ ಅವಳೆ ಅಂತ ಹೆಂಗಪ್ಪ ಹೇಳೋದು? ಇದೇನು ಸತೀಶಣ್ಣ ಹಿಂಗಂತಿ? ಆ ಯಪ್ಪನ ಹೇಳಿಲ್ಲ ಆಟೋದವನು, ನೋಡ್ದೆ ಅವಳನ್ನ ಅಂತವ.
ಈಗ ಅವಳು ಸುಳ್ಳು ಹೇಳ್ಬಿಟ್ಟು ಬಂದ್ಲು ದಿಟ್ಟ, ಈಗ ಮುಂದಕ್ಕೆ ನಮ್ಮ ದಾರಿ ಏನು? ಅದೇ ಕಣ್ಲ ನಾನು ಹೇಳ್ತಾ ಇರೋದು. ಈಗ ಊರಲ್ಲಿ ನಿನ್ನ ಮನೇಲಿ ಇರೋಕ್ಕಲ್ಲ ಅಂತ ಅವ್ರ ಅಪ್ಪನ ಮನೆಗೆ ಬಂದ್ಲು, ಅಲ್ಲ ಅವಳ ಆಸೆ ಈಡೇರಲಿಲ್ಲ ಅಂತ ಹೇಳಿ ಅವ್ರ ಅವಂಗೂ ಸುಳ್ಳು ಹೇಳಿ ಇಲ್ಲಿಗೆ ಬಂದವಳೆ. ಇಲ್ಲುವೇ ಇನ್ಯಾವ್ಯಾವ ಥರ ತಾಳ್ತಾವಳು. ಅವಳಿಗೆ ನಿನ್ನ ಕುಟೆ ಬಾಳೆ ಮಾಡೋಕ್ಕೆ ಇಷ್ಟ ಇಲ್ಲ ಮುರಳಿ. ಅಂಥವಳನ್ನ ಕರ್ಕೊಂಡೋಗಿ ನೀನು ಬಾಳ್ವೆ ಮಾಡಿಸೋದು ಸ್ಯಾನೆ ಕಷ್ಟದ ವಿಷಯ. ಅದು ಅದೇಯ ಏನೋ ನಿನ್ನ ಮೇಲೆ ಪ್ರೀತಿ ಇರೋ ಹೆಚ್ಚು ಕಡಿಮೆ ಸಹಿಸ್ಕೊಂಡು ನಿನ್ನ ಜೊತೆ ಹೊಂದ್ಕೊಂಡು ಹೋಯ್ತಿಲ್ಲೇನೋ. ಅವಳಿಗೆ ಪ್ರೀತಿ ಇರೋದು ಅವಳಿಗೇನು ಆಸೆ ಬೀಳ್ತದೋ ಅದನ್ನೆಲ್ಲ ನೀನು ಕೊಡಿಸ್ಬೇಕು ಅಂತ. ನಿನ್ನ ಜೀವನದುದ್ದಕ್ಕೂ ಅದನ್ನೇ ಮಾಡ್ಕೊಂಡು ಕುತ್ಕೋತೇನಲ್ಲ. ನೀನು ನೋಡೋರು ಪೇಟೆಗೆ ಬರೋಕ್ಕೆ ಒಪ್ಪಲ್ಲ ಅಂದೆ. ಅಂಥರಲ್ಲಿ ಇನ್ನು ನೀವು ಕಾಲ ಮುಟ್ಟ ಅವಳನ್ನ ಹುಡಿಕೊಂಡು ಕರ್ಕೊಂಡೋರುವೆ ಜೊತ್ಕಿರಕ್ಕಾಯ್ತದ? ಹೊಸ ಯೋಚನೆ ಮಾಡು. ಏನು ಮಾತಾಡ್ತಿದ್ದಿ? ಸೀದಾ ಸದಾ ಹೇಳ್ಬಿಡು ಸತೀಶಣ್ಣ. ನನಗೀಗ ಏನು ಯೋಚನೆ ಮಾಡೋಷ್ಟು ತಲೆಯಲ್ಲಿ ಬುದ್ಧಿ ಕೆಟ್ಟೋಗುತ್ತದೆ. ನಾನುವೇ ನಮ್ಮೊಂದೇ ಬೆಳೆದ ಹುಡುಗಿ ಹಾಳಾಗಬಾರ್ದು, ನಮ್ಮ ಮಾವಿನ ಮರ್ಯಾದೆ ಹೋಗ್ಬಾರ್ದು ಅಂತೇಳಿ ನಿನಗೆ ಹುಡುಗಿನ ಕೊಟ್ಟು ಮದುವೆ ಮಾಡಿಸಿ ಈಗೇನೋ ತಪ್ಪು ಮಾಡೋಳಂತ ಇಲ್ಲಿ ಗಂಟೆ ಹುಡುಕಿ ಬಂದೆ. ಯಾಕೋ ಈಗ ನನ್ನ ತಾಳ್ಮೆನೂ ಮಿತ್ಮೀರೋಗದೆ ಮುರಳಿ, ನೀ ಏನಾರು ತಿಳ್ಕೊ. ಇನ್ನು ಅವಳನ್ನ ಹುಡ್ಕಿದ್ರೂ ಪ್ರಯೋಜನ ಇಲ್ಲ. ಅವಳ ಆಸೆ ಬಿಟ್ಬಿಟ್ಟು ನಾವು ಸುಮ್ಮ ಕೂರ್ಗೋಗೋಣ ಅಷ್ಟೇಯ. ಇದೇನು ಸತೀಶಣ್ಣ ಇಂಥ ಮಾತಂದೆ? ಊರ್ಗೋದ್ಮೇಕೆ ನಮ್ಮನೇಲಿ ನಿಮ್ಮ ಮಾವನ ಮನೆಗೆ ಊರಿನವರು ಎಲ್ಲ ಕೇಳೋರು ಏನು ಹೇಳೋದ? ಏನು ಹೇಳೋದ ಅಂದೆ? ಏನೋ ಒಂದು ಹೇಳೋಣ. ಈಗ ನಾವು ಇಲ್ಲೇ ಹುಡ್ಕೊಂತ ಕೂತಿದ್ದೀವಿ ಅನ್ಕೋ, ಅಲ್ಲಿ ನಮ್ಮನೆ ಪಾಡುಗಳೇನು, ಯಾರು ದುಡ್ಡು ತಂದಾಕೋರು, ಯಾರು ಅವ್ರ ಕಷ್ಟ ಸುಖ ನೋಡೋರು? ಈಗ ನಾವಿಲ್ಲಿ ಹುಡ್ಕೊಂಡು ಕುತ್ಕೊಂಡ್ರು ಅವಳು ಸಿಗ್ತಾಳೆ ಏನೋ ಗ್ಯಾರಂಟಿ ಏನು? ಹೋಗ್ಲಿ ಸಿಕ್ಕರುವೆ ಕರ್ಕೊಂಡು ಹೋದ್ಮೇಕೆ ಅವಳು ಇನ್ನೊಂದು ನೆಪ ಉಟ್ಕೊಂಡು ಹಿಂಗೆಲ್ಲ ಅವತಾರ ತೆಗಿಯಲ್ಲ ಅಂತ ಏನು? ಈಗಲೇ ಅವಳಿಗೆ ಬಾಳ್ಬೇಕು ನಮ್ಮ ಅನ್ಸಿದ್ರೆ ನಿಮ್ಮ ಮನೇಲೇ ಇರೋಳು. ಅದನ್ನು ಬಿಟ್ಟು ಹಿಂಗೆ ಅವ್ರ ಅವ್ವನ ಹತ್ರನೇ ಸುಳ್ಳು ಹೇಳಿ ಪ್ಯಾಟಿಗೆ ಬಂದು ಇಲ್ಲಿ ಎಲ್ಲೋ ಯಾರ ಜೊತೆಗೋ ಹೆಂಗೋ ಏನು ಕತೆಯೋ ಒಂದು ಗೊತ್ತಿಲ್ಲ. ಅವಳಿಲ್ಲ ಅವಳೇ ಅನ್ನೋದೇ ನನ್ಗೆ ಅನುಮಾನ ಆಗೋಗದೆ. ಅಂಥದ್ರಲ್ಲಿ ಅವಳು ಹುಡುಕೊಂಡು ನಾವು ಸುಮ್ಮನೆ ನಮ್ಮ ಸಮಯ ದುಡ್ಡು ಎರಡೂ ಹಾಳು ಮಾಡ್ಕೊತಾ ಇದ್ದೀವಿ. ಅವಳೇನು ಚಿಕ್ಕ ಹುಡುಗಿ ಅಲ್ಲ, ಬರಬೇಕು ಅಂದರೆ ಅವಳೇ ಊರಿಗೆ ಬರ್ತಾಳೆ, ನಡಿ ಹೋಗೋಣ. ಇಷ್ಟು ಮಾಡೋದು ನಮ್ಮ ಕರ್ತವ್ಯ ಇತ್ತು, ಮಾಡಿದ್ದೀವಿ. ಆದರೆ ಅವಳಿಗೆ ನೀನಾಗಲಿ ಅವರಪ್ಪ ಅವ್ನ ಮರ್ಯಾದೆ ಆಗಲಿ ಯಾವುದೂ ಬೇಕಿಲ್ಲ. ಅವಳ ಆಸೆ ಅಷ್ಟೇ ಅವಳು ಮುಖ್ಯ. ಅಂಥವಳನ್ನ ಈ ಓಡೋಗೋ ಕೋಳಿನ ಹಿಡ್ದು ಕೌಚಾಕ್ದಂಗೆ ಅದು ಯಾವತ್ತೇ ಇದ್ರೂ ಆಡ್ಕೊಂಡು ಹೋಗೋದೇ. ಯಾಕ್ಲಾ ತಲೆ ತಗ್ಗಿಸ್ಬಿಟ್ಟೆ? ನನ್ನ ಜೀವನ ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಿದ್ಯಾ? ನಾನು ಅದಕ್ಕೆ ಹೇಳಿದ್ದು ಬಂದಾಗಲೇ. ನಾವು ಹುಡಿಕೊಂಡು ಹೋಗಿದ್ದು ಅಂಥ ರೂಮ, ಸಿಕ್ಕಿದ್ದು ಇಂಥ ರೂಮ್. ನೀನು ಬಯಸಿದ್ದು ಅವಳನ್ನ, ಅವಳಿಗೆ ನೀನು ಬೇಕಿಲ್ಲ. ಮುಂದಕ್ಕಾನ ನಿನ್ನ ಜೀವನದಲ್ಲಿ ಇನ್ನೂ ಒಳ್ಳೆ ಚೆನ್ನಾಗಿರೋ ಜೀವನ ಸಿಗ್ತದೇನೋ ನೋಡೋಣ ತಗೋ. ಏನೋ ಗೊತ್ತಿಲ್ಲ ಸತೀಶಣ್ಣ, ಈ ಮಾತಿಗೆ ನಾನು ಏನು ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಬೇಜಾರು ಮಾಡ್ಕೋಬೇಡ ಕಣ್ಲ, ಏನಾಗಕ್ಕಿಲ್ಲ. ಎಲ್ಲದಕ್ಕೂ ಒಂದು ಆರಂಭ ಒಂದು ಕೊನೆ ಅಂತ ಅದು ಯಾವ ಇಟ್ಟೆ ನಮ್ಮನ್ನು ಕಳಿಸಿರೋದು. ಹೆಂಗೊಬ್ಬ ಮನ್ಸ ಹುಟ್ಟೋದು ನಿಜವೋ ಸಾಯೋದು ಅಷ್ಟೇ ನಿಜ. ಹಂಗೆ ಈಗ ಅವಳು ಪರಿಜ್ಞಾನ ಇಲ್ದೋ ಅಥವಾ ಅವಳ ಆಸೆಗೆ ಅವಳು ಬೆಲೆ ಕೊಟ್ಕೊಂಡು ಇಲ್ಲಿಗೆ ಬಂದವಳೆ. ಅದೇನಾಯ್ತದ ಮುಂದಕ್ಕೆ ನೋಡೋಣ. ನಡಿ ಊರಿಗೆ ಹೋಗೋಣ. ನೀನು ಚಿಂತೆ ಮಾಡಬೇಡ. ಮುಂಚೆ ಇದ್ದಲ್ಲ ಮುರಳಿ ಹಂಗೆ ಇರು. ನಿಮ್ಮ ಅವ್ವನ್ನು ಕೊರಗಿಸಿ ಮೂಲೆ ಇಡಿಸ್ಬೇಡ. ಈಗ ಅವಮ್ಮ ನೋಡು, ನಿನ್ನ ಜೀವನ ಹಿಂಗಾಯ್ತು ಅಂತ ಯಾರ ಹತ್ರ ಹೇಳ್ಕೊಳಕ್ಕೂ ಆಗ್ದಂಗೆ ಶ್ರುತಿ ಅಕ್ಕನ ಮನೆಗೆ ಹೋಗಿ ಸೇರ್ಕೊಂಡದೆ. ಈಗ ನೀನು ಇಲ್ಲಿ ಹುಡಿಕೊಂಡು ಕುತ್ಕೊಂಡ್ರೆ ಮನೆ ಪಾಡು ಕೆಲಸದ ಪಾಡು ಏನಾಯ್ತದೆ? ಈಗ ಮಾವ ಹಿಂಗೆ ನಾನು ಹೆಂಗೋ ಸಮಾಧಾನ ಹೇಳ್ಕೊತೀನಿ, ಅವರೇ ನೀನು ಕೇಳಕ್ಕೆ ಬರೋಕ್ಕಿಲ್ಲ, ಅವ್ರ ಮಗಳದ್ದೇ ತಪ್ಪಾಗಿರುವಾಗ. ನೀನು ಧೈರ್ಯ ತಂದ್ಕೊಂಡು ಅವನ್ನ ನೋಡ್ಕೊ. ಮುಂದಕ್ಕೆ ಏನು ಮಾಡಬೇಕು ಅಂತ ಒಂದೆರಡು ದಿವಸ ಕಳೀಲಿ, ಯೋಚನೆ ಮಾಡಿ ಹೇಳ್ತೀನಿ. ಇವಳ ಆಸೆಯ ನಾವು ಇಟ್ಕೊಂಡು ಕುತ್ಕೊಂಡ್ರೆ ಅವಳಿಗೆ ನಮ್ಮ ಆಸೆ ಮೇಲೆ ಒಂಚೂರು ಪ್ರೀತಿ ಇಲ್ಲ. ಅಂಕಿದ್ಮೇಲೆ ನಾವು ಯಾಕಪ್ಪ ಚಿಂತೆ ಮಾಡ್ಕೊಂಡು ಕುತ್ಕೋಬೇಕು?
ಅಲ್ಲ ಸತೀಶಣ್ಣ, ಒಂದು ಹೆಣ್ಣು ಹುಡುಗಿ ಆಗಿ ಹಿಂಗೆ ಮಾಡ್ಬೋದಾ? ಅವಳಿಗೆ ಅಷ್ಟು ಪರಿಜ್ಞಾನ ಬೇಡವೆ? ನೀನು ಹೇಳ್ತೀಯಾ, ಅದು ಅವಳ ತಲೆಗಿರ್ಬೇಕಲ್ಲ. ಅವಳ ತಲೆಗಿದ್ದಿದ್ರೆ ನಿನ್ನಂತ ಒಳ್ಳೆ ಗಂಡನ್ ಬಿಟ್ಟು ಬರ್ತಿದ್ಲೆ? ಈ ಪ್ಯಾಟೆಗೆ ಬಂದು ಇಲ್ಲಿ ಏನು ಸುಖ ನೋಡ್ತಾಳೋ ನೋಡಲಿ, ನೋಡ ನಡಿ. ಏನೋ ಓದ್ ದಬಾಕೋಳೆ ಅಂದರೆ ಫಸ್ಟ್ ಇಯರ್ ಡಿಗ್ರಿನಾಗೆ ಅವತಾರಗಳು ಆಡ್ಕೊಂಡು ಅವ್ರ ಅಪ್ಪನೂ ಅವಳಿಗೆ ನೀನು ಕೊಟ್ಟು ಮದುವೆ ಮಾಡಂಗಾಯ್ತು. ಅಂಥದ್ರಾಗೆ ಈಗ ಈ ಅವತಾರಗಳು. ಅಲ್ಲ, ಸಸಿ ಅಕ್ಕನೇ ನೋಡು ಹೆಂಗೆ ಓದದೆ, ಹಂಗೂ ಏನಿನ್ ಕುಟೆ ಎಷ್ಟೆಲ್ಲ ಕಷ್ಟಗಳು ನಿಂಚ್ಕೊಂಡು ಸಂಸಾರ ಮಾಡ್ತಿಲ್ವೇ? ಓದು ತಿಳುವಳಿಕೆ ಎಲ್ಲ ಕಣ್ಲ, ಒಂದು ಜ್ಞಾನ ಇರಬೇಕು. ಅದು ಇಲ್ಲ ಅಂದರೆ ಹಿಂಗೆ ಆಗೋದು. ಏನೋ ಸತೀಶಣ್ಣ, ನನ್ನ ತಲೆಗೆ ಏನು ತೋಚ್ತಾ ಇಲ್ಲ. ನೀನು ಹೇಳ್ದಂಗೆ ಇಲ್ಲಿ ಗಂಟೆ ಬಂದಿದ್ದೀನಿ, ಇನ್ನು ಮುಂದಕ್ಕೂ ನೀನು ಹೇಳ್ದಂಗೆ ಕೇಳ್ತೀನಿ. ಸರಿ ನಡಿ, ಹೋಗೋಣ ಊರ ಕಡೆಗೆ. ಹ್ಞೂ ನಡಿ ಮತ್ತೆ, ತಂದಿರೋ ಅವಳ ಜೊತೆಯ ಬ್ಯಾಗ್ ತುರಿಕೋ, ಹತ್ತನ ಬಸ್ಸ, ನಡಿ ಊರ ಕಡೆಗೆ. ಬರ್ದೇ ಇರೋಳನ್ನ ಕಾಯ್ಕೊಂಡು ಊರು ಊರು ಸುತ್ಕೊಂಡು ನಮ್ಮನ್ನು ಯಾರು ಏನಂದ್ರೆ ಬೆಂಗಳೂರು ಪೇಟೆಲಿ ಹಿಂಗೆ ಬೀದಿ ಬೀದಿ ಸುತ್ತವ್ರು ಯಾರೋ ಇವರು ಅಂತ ಕಳ್ಳನ ಮಕ್ಕಳು ತಿಳ್ಕೊಂಡು ಕೊಟ್ರೆ ಯಾಕಪ್ಪ ಬೇಕು? ನಡಿ ಊರಿಗೆ. ಪುಣ್ಯವಂತ, ಒಳ್ಳೆ ಎಂಟ್ರು ಸಿಕ್ಕಿದ್ಲು, ಬಚಾವಾದೆ ನಡಿ. ಹೂ ಕಣೆಯಪ್ಪ, ನನ್ನ ಹೆಂಡ್ರು ಮಗಳು ನೋಡಿಲ್ಲ. ನನ್ನ ಹೆಂಡ್ರು ಓದಕ್ಕೆ ಎರಡು ಕೊಟ್ಟಾಳ ಆಮೇಲೆ ಒದೆಯಾ.